ವರ್ಷ ಆಗ್ತಾ ಬಂತು ಸರ್, ಸಂಸದರಾಗಿ ಕೇಂದ್ರ ಮಂತ್ರಿಯಾಗಿ ಅವರ ಒಂದು ವರ್ಷದ ಕಾರ್ಯವೈಖರಿ ನಿಮ್ಗೆ ತೃಪ್ತಿ ತಂದಿದ್ಯಾ ಅಂತ?
ದೇವರು ಒಳ್ಳೇದು ಮಾಡಲಿ.
ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಿದಾರ
ನೋಡಪ್ಪ, ನನಗೆ ತೃಪ್ತಿ ತರೋದು ಮುಖ್ಯ ಅಲ್ಲ, ಈ ಜಿಲ್ಲೆ ಜನಕ್ಕೆ ತೃಪ್ತಿ ತರುವಂಥ ಕೆಲಸ ಮಾಡಲಿ.
ಜಿಲ್ಲಾ ಮಂತ್ರಿ ಸರ್?
ನಾನು ಕಾಂಗ್ರೆಸ್ನ ಒಬ್ಬ ಸರ್ಕಾರದ ಭಾಗವಾಗಿದ್ದೀನಿ. ಸೊ ನಾನು ಯಾಕೆ ಮಾತಾಡೋದು, ನಾನು ಯಾರ ಬಗ್ಗೆನೂ ಟೀಕೆ ಮಾಡಲಿಕ್ಕೆ ಹೋಗಲ್ಲ ಹೆಚ್ಚಿಗೆ. ಅವ್ರಿಗೆ ಒಂದು ವರ್ಷ ಆಗಿದೆ, ಇನ್ನೂ 4 ವರ್ಷ ಅವ್ರಿಗೆ ಅವಧಿ ಇದೆ, ಇನ್ನೂ ಕಾಯೋಣ. ಇಲ್ಲಿ ಬಂದು ದಿವಸ ಮೀಟಿಂಗ್ನಲ್ಲಿ ಅಧಿಕಾರಿಗಳು ಬೈಯೋದು ಮುಖ್ಯ ಅಲ್ಲ.
ಅಲ್ಲ ಸರ್, ಇಬ್ರು ಕೋಆರ್ಡಿನೇಷನ್ ಅಲ್ಲಿ ಹೋದ್ರೆ
ನನಗೆ ನಂದೇನು ಕೋಆರ್ಡಿನೇಷನ್ ಇಲ್ಲ. ಅವ್ರು ಈಗ ರೈತ ಸಭಾಂಗಣದಲ್ಲಿ ಮಾಡ್ತೀನಿ ಅಂದರು, ನಾನು ಯಾವುದೋ ಗ್ರ್ಯಾಂಟ್ ಆಗ್ತಾಯಿದ್ದೆ ಮಾಡಲಿ ಅಂದು ಬಿಟ್ಟು. ಇನ್ನೊಂದು ಯಾವುದೋ ಒಂದು ಸ್ಪೋರ್ಟ್ಸ್ ಇದೇನೋ ಮಾಡ್ತೀನಿ ಅಂದರೆ ಮಾಡಲಿ, ಜಾಗ ಕೊಡಿ ಅಂತ ಹೇಳಿದ್ದೀನಿ DC ಅವ್ರಿಗೆ.
ಆಗ್ತಿದೆ ಕೆಲಸ ನಡೀತಿದ್ಯಾ ಅಂತ
ಗೊತ್ತಿಲ್ಲ, ನನಗೇನು ಕಣ್ಣು ಕಂಡಿಲ್ಲ. ಏನು ಮಾಡಿದ್ರು ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದೀನಿ. ಯಾವುದನ್ನು ನಿಲ್ಲಿಸೋ ಪ್ರಶ್ನೆ.
ಅವರು ಹೇಳ್ತಿದ್ರು ರಾಜ್ಯ ಸರ್ಕಾರದಿಂದ ನಮಗೆ ಸಹಕಾರ ಸಿಗ್ತಿಲ್ಲ ಅಂತ, ನಿಮ್ಗೆ ಅವ್ರ ಕಡೆಯಿಂದ ಸಿಗ್ತಿದ್ಯಾ ಅಂತ?
ಸುಮ್ಮನೆ ಬಾಯಿ ಚಪಲಕ್ಕೆ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ ರೀ? ಅವ್ರನ್ನೇನು ನನಗೆ ಸಹಕಾರ ಕೊಡಬೇಕಲ್ಲ. ಈಗ ಕೊಟ್ಟರು ಅಡಚಣೆನ ಕೃಷಿ ವಿಶ್ವವಿದ್ಯಾನಿಲಯ ಮಾಡಲಿವೆ, ನಮ್ಮ ಸರ್ಕಾರ ತೀರ್ಮಾನ ಮಾಡಲಿಕ್ಕೆ ಕೇಂದ್ರ ಸರ್ಕಾರದೇನಿಲ್ಲ. ಸೊ ಇವ್ರಿಗೆ ಬೇಕಾ ನಾವು ಏನು ಸಹಕಾರ ಕೊಡ್ಬೋದು? ಯಾವ್ದಾರು ಕೇಂದ್ರ ಸರ್ಕಾರದ ಯೋಜನೆ ಬಂದರೆ ಜಾಗ ಕೊಡಬೇಕಾಗತ್ತೆ, ಕರೆಂಟ್ ಕೊಡಬೇಕಾಗತ್ತೆ, ನೀರು ಕೊಡಬೇಕಾಗತ್ತೆ. ಇದನ್ನು ಕೊಡೋಣ, ತೊಂದರೆ ಇಲ್ಲ. ನಮ್ಮ ಸರ್ಕಾರದಿಂದ ನಾವೇನಾರು ಕೊಡೋದಿದ್ರೆ ಕೊಡ್ತೀವಿ. ನಾವು ಮಾಡೋ ತೀರ್ಮಾನಕ್ಕೆ ಅವರಿಂದ ಏನೂ ಆಗಬೇಕಾದೇನಿಲ್ಲ, ಅದರಿಂದ ಏನು ತೊಂದರೆ ಏನಿಲ್ಲ. ನಾವೇನು ಅವ್ರಿಗೆ ಈ ಜಿಲ್ಲೆಗಾಲಿ ರಾಜ್ಯಕ್ಕಾಲಿ ಮಾಡೋ ತನಕ ಯಾವುದೂ ಅಡಚಣೆ ಇಲ್ಲ. ಚಪಲಕ್ಕೆ ಮಾತಾಡ್ತಾರೆ ರೀ, ನಾವು ರಾಜಕಾರಣ ನೋಡಿ ಸಾಕಾಗಿದೆ ರೀ, ಬಿಡ್ರಿ.
ಸರ್, ಸಚಿನ್ ಅವರು ಮೊದಲ ಅಟೆಂಪ್ಟಲ್ಲೇ ಪಾಸ್ ಆಗಿದ್ದಾರೆ, ಅಧ್ಯಕ್ಷರು ಕೂಡ ಆಗಿದ್ದಾರೆ. ಏನು
ನನಗೆ ಅಲ್ಲಿ ಸ್ಥಳೀಯವರ ತೀರ್ಮಾನ, ಅವರನ್ನು ರಾಜಕಾರಣ ಮುಂದಿಂದು ನಾನು ಇವತ್ತೇನು ಹೇಳೋಕ್ಕಾಗಲ್ಲ. ಯಾವತ್ತು ಯಾವ ಸಂದರ್ಭ ಬರುತ್ತೋ ಅವತ್ತು. ಇವತ್ತು ಇನ್ನೂ ನಾನು ನಿವೃತ್ತಿ ಘೋಷಣೆ ಮಾಡಿಲ್ಲ. ಸೊ ಅದರಿಂದ ನಾನಿರೋವರೆಗೂ ನಾವಿರ್ತೀವಿ. ನಂತರ ಅವತ್ತಿನ ಪರಿಸ್ಥಿತಿಗೆ ಜಿಲ್ಲೆಯಲ್ಲಿ ಒಬ್ಬ ಕಾರ್ಯಕರ್ತರು ಬೆಳ್ಕೋಬೋದು, ಅಥವಾ ಸಚಿನ್ ಬೆಳ್ಕೋಬೋದು, ಅಥವಾ ಇನ್ನೊಬ್ಬರು ಬೆಳ್ಕೋಬೋದು. ಅದ್ರ ಬಗ್ಗೆ ನಂದೇನು ಇಂಥವ್ರನ್ನೇ ಬೆಳೆಸಬೇಕು ಅಂತ ಗುರಿ ಇಲ್ಲ. ಸೊ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಆಯ್ಕೆ ಆಗೋದು ಸೂಕ್ತ ಅಂತ ಆ ಸ್ಥಳೀಯ ಇವರೆಲ್ಲ ಕೂತ್ಕೊಂಡು ಆಯ್ಕೆ ಮಾಡಿದ್ದಾರೆ. ಸೊ ಅವರನ್ನು ಬೇರೆಯವ್ರನ್ನ ನಾವು ಚೂಸ್ ಮಾಡಿದ್ದು ಅಧ್ಯಕ್ಷರಿಗೆ. ನಾನು ಬೇರೆಯವ್ರಿಗೆ ಹೇಳಿದ್ದೆ ಅಧ್ಯಕ್ಷರನ್ನ ಬೇರೆಯವ್ರನ್ನ ಆಗುವಂತ. ಅಲ್ಲಿ ಹೋದಾಗ ನೀವೇ ಒಂದಷ್ಟು ದಿವಸ ಇರಿ, ಆಮೇಲೆ ಬೇರೆಯವ್ರನ್ನ ಮಾಡ್ತೀವಿ ಅಂತೇಳಿ ಅವ್ರು 12 ಜನ ಕೂತ್ಕೊಂಡು ತೀರ್ಮಾನ ಮಾಡಿದ್ದಾರೆ ಅಂತ. ಅದು ಅವ್ರಿಗೆ ಬಿಟ್ಟು ವಿಚಾರ. ನಾನು ಅವನು ಸದಸ್ಯ ಆಗೋದ್ಕಿಂತಲೂ ನಾನು ಅಲ್ಲಿ ನನ್ನ ಆಬ್ಸೆನ್ಸಲ್ಲಿ ಓಡಾಡ್ತಿದ್ದ, ಈಗಲೂ ಆ ಕೆಲಸ ಮುಂದುವರಿಸ್ತಾನೆ.
Okay sir, thank you.
Thanks.
ರಾಜೀನಾಮೆ ಕೊಟ್ಟಿದ್ದಾರೆ.
ಅದೇನಾದ್ರು ಅವರು ಅಲ್ಲೂ ಸ್ಥಳೀಯವಾದಂಥ
ವರ್ಷ ಆಗ್ತಾ ಬಂತು ಸರ್, ಸಂಸದರಾಗಿ ಕೇಂದ್ರ ಮಂತ್ರಿಯಾಗಿ ಅವರ ಒಂದು ವರ್ಷದ ಕಾರ್ಯವೈಖರಿ ನಿಮ್ಗೆ ತೃಪ್ತಿ ತಂದಿದ್ಯಾ?
ದೇವರು ಒಳ್ಳೇದು ಮಾಡಲಿ.
ನಿರೀಕ್ಷೆಗೆ ತಕ್ಕಂತ ಕೆಲಸ ಮಾಡ್ತಿದಾರ
ನೋಡಪ್ಪ, ನನಗೆ ತೃಪ್ತಿ ತರೋದು ಮುಖ್ಯ ಅಲ್ಲ, ಈ ಜಿಲ್ಲೆ ಜನಕ್ಕೆ ತೃಪ್ತಿ ತರುವಂಥ ಕೆಲಸ ಮಾಡಲಿ.
ಜಿಲ್ಲಾ ಮಂತ್ರಿ ಸರ್?
ನಾನು ಕಾಂಗ್ರೆಸ್ನ ಒಬ್ಬ ಸರ್ಕಾರದ ಭಾಗವಾಗಿದ್ದೀನಿ. ಸೊ ನಾನು ಯಾಕೆ ನಾನು ಯಾರ ಬಗ್ಗೆನೂ ಟೀಕೆ ಮಾಡಲಿಕ್ಕೆ ಹೋಗಲ್ಲ ಹೆಚ್ಚಿಗೆ. ಅವ್ರಿಗೆ ಒಂದು ವರ್ಷ ಆಗಿದೆ, ಇನ್ನೂ 4 ವರ್ಷ ಅವ್ರಿಗೆ ಅವಧಿ ಇದೆ, ಇನ್ನೂ ಕಾಯೋಣ. ಇಲ್ಲಿ ಬಂದು ದಿವಸ ಮೀಟಿಂಗ್ನಲ್ಲಿ ಅಧಿಕಾರಿಗಳು ಬೈಯೋದು ಮುಖ್ಯ ಅಲ್ಲ.
ಅಲ್ಲ ಸರ್. ಕೋಆರ್ಡಿನೇಷನ್ ಅಲ್ಲಿ ಹೋದ್ರೆ.
ನನಗೆ ನಂದೇನು ಕೋಆರ್ಡಿನೇಷನ್ ಇಲ್ಲ. ಅವ್ರು ಈಗ ರೈತ ಸಭಾಂಗಣದಲ್ಲಿ ಮಾಡ್ತೀನಿ ಅಂದರು, ನಾನು ಯಾವುದೋ ಗ್ರ್ಯಾಂಟ್ ಆಗ್ತಾಯಿದ್ದೆ ಮಾಡಲಿ ಅಂದು ಬಿಟ್ಟು, ಇನ್ನೊಂದು ಯಾವುದೋ ಒಂದು ಸ್ಪೋರ್ಟ್ಸ್ ಇದೇನೋ ಮಾಡ್ತೀನಿ ಅಂದರೆ ಮಾಡಲಿ, ಜಾಗ ಕೊಡಿ ಅಂತ ಹೇಳಿದ್ದೀನಿ DC ಅವ್ರಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.